ಬಹುಶಃ ರಾಹುಲ್ ಗಾಂಧಿಯ ವಿರುದ್ಧ ಮಾಡ್ತಿದ್ದೇವೆ ಅನ್ನುವಂಥದ್ದನ್ನ ಬಹುಶಃ ಎಲ್ಲ ಕಡೆ ನಾವು ಹೇಳಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಹಿಂದೂ ಸಮಾಜಕ್ಕೆ ಎಚ್ಚರಿಕೆ ಕರಗಂಟೆಯನ್ನ ಏನು ಕೊಡ್ಬೇಕಿತ್ತೋ, ಹಿಂದೂಗಳನ್ನ ಎಚ್ಚರಿಸುವಂತ ಸಮಯ ಈಗ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Rahul gandhi ಈ ಕೆಲಸವನ್ನ, ಈ Rahul gandhi ಅಂತ ಹೇಳಲಿಕ್ಕೆ ನಮ್ಗೆ ಅದು ಅಭ್ಯಾಸ ಆಗಿ ಗಾಂಧಿ ಗಾಂಧಿ ಬರ್ತದೆ. ಚೌಟ್ರ ಹೇಳಿದ್ರಾಗ ಯಾವ ಗಾಂಧಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ. ಈ ರಾಹುಲ್ ಅನ್ನುವಂತ ವ್ಯಕ್ತಿ ಎಲ್ಲರಿಗೂ ಸಹ, ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ಲರಿಗೂ ಸಹ ಅವ ಇವ ನಾನ್ ನೀನು ಅನ್ನುವಂತ ಏಕವಚನಲ್ಲೇ ಮಾಡುವಂತ ಮಾತಾಡುವಂತ ವ್ಯವಸ್ಥೆ ಇವನ ಕಲ್ಚರಲ್ಲೇ ಇದೆ. ಹಾಗಾಗಿ ನಮ್ಗೆ ಹಿರಿಯರು ಹೇಳಿಕೊಟ್ಟಂತ ಇವನನ್ನ ಅವರು ಇವರು ಅಂತ ಹೇಳಬೇಕಾದ ಅವಶ್ಯಕತೆ ಖಂಡಿತ ಇರ್ಲಿಕ್ಕಿಲ್ಲ. ಸದಾ ಮಾತಾಡಿದಾನೆ ಅನ್ನುವಂಥದ್ದನ್ನ ನಾವೆಲ್ಲ ಕೇಳಿಸ್ಕೊಂಡಿದ್ದೇವೆ. ಆ ಮಾತಾಡ್ಲಿಕ್ಕೆ ಹೇಗೆ ಧೈರ್ಯ ಬಂತ ಅನ್ನೋದು ಮಾತ್ರ ಪ್ರಶ್ನೆಯಾಗಿ ಉಳಿದಿದೆ. ಎಲ್ಲೋ ಒಂದ್ ಕಡೆ ಅವನಿಗೆ ಹಿಂದೂಗಳ ಬಗ್ಗೆ ಏನ್ ಮಾತಾಡಿದ್ರು ಸಹ ಇವ್ರು ಕೇಳ್ತಾರೆ, ಏನ್ ಮಾತಾಡಿದ್ರು ಸಹ ಇವರನ್ನ ಜಾತಿ ಜಾತಿ ಅಂತ ಹೇಳಿ ಇವರನ್ನ ವಿಭಜನೆ ಮಾಡಿ ಓಟನ್ನ ತೆಗೆದುಕೊಳ್ಬಹುದು ಅನ್ನುವಂತ ಧೈರ್ಯ ಎಲ್ಲೋ ಅವನ ಮನಸ್ಸಿನಲ್ಲಿ ಇರಬಹುದು. ಹಿಂದೂಗಳು ಶಾಂತಿ ಪ್ರಿಯರಲ್ಲ, ಹಿಂದೂಗಳು ಏನಿದ್ರು ಹಿಂದುತ್ವದ ಹೆಸರಲ್ಲಿ ಅಶಾಂತಿಯನ್ನ ಹರಡ್ತಾರೆ ಅನ್ನುವಂತ ಮಾತನ್ನ ಮೊನ್ನೆ ಹೇಳ್ದ. ಈ ಹಿಂದೆ ಸಹ ಸ್ಯಾಫ್ರನ್ ಟೆರರ್ ಅನ್ನುವಂತ ಒಂದು ಟರ್ಮ್ ಅನ್ನ ಕಾಯಿನ್ ಮಾಡಿ ಸ್ವಲ್ಪ ಹಿಂದೂಗಳ ವಿರುದ್ಧ ಸಮರ ಸಾರುವಂತ ವ್ಯವಸ್ಥೆ ಅಂತ ಈ ವ್ಯಕ್ತಿ ಮಾಡಿದ್ದ. ಅವನಲ್ಲಿ ಬೊಗಳುತ್ತಿರುವಂತ ಸಂದರ್ಭದಲ್ಲಿ ಸ್ಥಳೀಯ ನಾಯಕರು ಸಹ ಸ್ವಲ್ಪ ಬಾಲ ಬೀಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವರು ಒಂದು ಹೆಜ್ಜೆ ಮುಂದೋಗಿ ಹಿಂದುತ್ವದ ವಿರುದ್ಧ Rahul gandhi ಮಾತಾಡಿದ ಅನ್ನುವುದಕ್ಕಾಗಿ ಬಹುಶಃ ನಮ್ಮ ಪೇಜಾವರ ಶ್ರೀಗಳು, ನಮ್ಮ Udupi ಯ ಸ್ವಾಮೀಜಿಯವರು ಏನೋ ಮಾತಾಡಿದ್ದಾರೆ ಹಿಂದುತ್ವ ಪರವಾಗಿ, ಹಿಂದುತ್ವ ವಿರುದ್ಧ ಯಾರು ಮಾತಾಡೋದು ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಕ್ಕಾಗಿ ಇಲ್ಲಿಯ ಕೆಲವು ಸ್ಥಳೀಯ ನಾಯಕರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಸ್ವಾಮೀಜಿಯವರು ರಾಜಕೀಯದಲ್ಲಿ ಮೂಗು ತೂರಿಸಬಾರದು ಅನ್ನುವಂತ ಮಾತನ್ನ ಈ ವ್ಯಕ್ತಿ ಹೇಳ್ತಾರೆ. ಸ್ವಾಮೀಜಿಯವರು ರಾಜಕೀಯದಲ್ಲಿ ಮೂಗು ತೂರಿಸಿಲ್ಲ, ಧರ್ಮದಲ್ಲಿ ಮೂಗು ತೂರಿಸಿದ್ದು ಈ ರಾಹುಲ. ಈ ರಾಹುಲ್ ಅನ್ನುವಂತ ವ್ಯಕ್ತಿ ಧರ್ಮದಲ್ಲಿ ಮೂಗು ತೋರಿಸ್ಕೊಂಡು ಅದರ ಮೂಲಕ ರಾಜಕೀಯ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ ವಿನ ಹಿಂದೂ ಧರ್ಮವನ್ನ ಕಾಪಾಡುವುದು ಅದು ನಮ್ಮೆಲ್ಲ ಮಠ ಮಂದಿರಗಳ ಸ್ವಾಮೀಜಿಗಳ ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ಸ್ವಾಮೀಜಿಯವರು ಮಾತಾಡಿರ್ಬೋದು. ಆದ್ರೆ ಇವರೆಲ್ಲ ಅದನ್ನ Rahul gandhi ರಾಜಕೀಯದಲ್ಲಿ ಧರ್ಮವನ್ನ ತಂದಿದ್ದಾನೆ ಅನ್ನುವಂಥದ್ದನ್ನ ಇವರು ಒಪ್ಕೊಂಡಂತಿದೆ. ಈ ರಾಹುಲ್ ಗಾಂಧಿಗೆ ಬೇರೆ ಏನ್ ಸಹ ತೋರುದಿಲ್ಲ, ಬೇರೆಯವ್ರು ಮಾಡಿದಂತ ಅನ್ಯಾಯ ಏನ್ ತೋರುದಿಲ್ಲ. ಹಿಂದೂಗಳನ್ನ ಪದೇ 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 ಇವರೆಲ್ಲ ಕೆಟ್ಟವರು ಅನ್ನುವಂತ ಭಾವನೆ ನಮ್ಮ ಸಮಾಜದಲ್ಲಿ ಬೀಳಿಸುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ಇವನು ಹತ್ತಿರದಲ್ಲಿ ಕೂತ್ಕೊಳ್ಳುವಂತವ್ರು ಎಂತವ್ರು ಇದ್ದಾರೆ ಅನ್ನೋದೆಲ್ಲ ನೀವು ನೋಡಿರ್ಬೇಕು.
ಬದ್ರುದ್ದೀನ್ ಅಜ್ಮಲ್ ಅನ್ನುವಂತ ವ್ಯಕ್ತಿಯನ್ನ ಇವ ಹತ್ರ ಕೂತ್ಕೊಳ್ತಾನೆ. ಅಸ್ಸಾಂನ ಒಂದು ಸಂಘಟನೆಯ ನಾಯಕ, ಜಮಾತೆ ಉಲೇಮಾ ಹಿಂದ್ ಅನ್ನುವಂತ ಒಂದು ಸಂಘಟನೆಯ ನಾಯಕ. ಅವ ಓಪನ್ ಆಗಿ ಭಾಷಣದಲ್ಲಿ ಹೇಳ್ತಾನೆ, ಹಿಂದೂಗಳ ವಿರುದ್ಧ ನೀವು ವೈಲೆಂಟ್ ಆಗಿ ಸಮರವನ್ನ ಸಾರ್ಬೇಕು ಅನ್ನುವಂತ ಮಾತನ್ನ ಈ ವ್ಯಕ್ತಿ ಬದ್ರುದ್ದೀನ್ ಅಜ್ಮಲ್ ಹೇಳ್ತಾನೆ. ಅವನೊಟ್ಟಿಗೆ ಇವನು ಫೋಟೋ ಇದೆ, ಇವನು ತಾಯಿ ನಿಂತ್ಕೊಂಡು ಅವನೊಟ್ಟಿಗೆ ಫೋಟೋ ತೆಗೆಸ್ಕೊಳ್ತಾನೆ. ಆಗ ಅವರಿಗೆ ಈ ವೈಲೆನ್ಸು ಇದೆಲ್ಲ ನೆನಪಾಗುದಿಲ್ಲ. ಅವನೊಟ್ಟಿಗೆ ಇರುವಂತ ಒಬ್ಬ ವ್ಯಕ್ತಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ಕೇರಳದ 5 ಸಂಸದರು ಇರುವಂತ ಒಂದು ಸ್ಟೇಜ್ ನಲ್ಲಿ ಹಿಂದೂಗಳನ್ನ ನಿಮ್ಮ ದೇವಸ್ಥಾನದ ಎದುರು ನೇತ್ ಹಾಕಿ ಬೆಂಕಿ ಹಾಕ್ತೇವೆ ಅನ್ನುವಂತ ಮಾತನ್ನ ಆ ಸಂಸದರು ಕೂಡ ಹೇಳ್ತಾರೆ. ಇವನಿಗೆ ಅದು ತೋರುದಿಲ್ಲ. ಇವನಿಗೆ ಹಿಂದೂಗಳೆಲ್ಲ ಅಸಹಿಷ್ಣುರು ಅನ್ನುವಂತ ಮಾತನ್ನ ಹೇಳ್ತಾ ಇರ್ತಾನೆ. ಹಿಂದೂಗಳು ಯಾವ ರೀತಿ ಶಾಂತಿಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆಲ್ಲ ಧೈರ್ಯ ಬಂದಿದೆ. ಹಿಂದೂಗಳು ಅಶಾಂತಿ ಅಶಾಂತಿ ಅಶಾಂತಿಯ ಶಬ್ದದೊಂದಿಗೆ ಅವರನ್ನ ಹೋಲಿಕೆ ಮಾಡಿ ಮಾತಾಡ್ಲಿಕ್ಕೆ. ಒಂದು ವೇಳೆ ಅಶಾಂತಿ ಮಾಡುವಂತ ವ್ಯಕ್ತಿಗಳಾಗಿದ್ರೆ ಇವನು ಮನೆ ಮುಂದೆ ನಿಂತ್ಕೊಂಡು ತನ್ಸೆ ಸರ್ ತನ್ಸೆ ಜುದ ಅನ್ನುವಂತ ಮಾತನ್ನ ಸಹ ನಾವು ಸಹ ಹೇಳ್ತಾ ಇದ್ವಿ. ಯಾರೇ ಒಬ್ಬ ವ್ಯಕ್ತಿ ಇಷ್ಟು ತನಕ ಹಿಂದೂ ಹೇಳಲಿಲ್ಲ. ನಮ್ಮ ನಾಯಕಿ ನೂಪುರ್ ಶರ್ಮಾ, ನಾವೆಲ್ಲ ಬಹುಸಂಖ್ಯಾತ ಇರುವಂತ ಒಂದು ದೇಶದಲ್ಲಿ ಒಂದು ಹಿಂದೂ ನಾಯಕಿ ಫುಲ್ ಸೆಕ್ಯೂರಿಟಿ ಇಲ್ಲದೆ ಅವಳು ಮನೆಯಿಂದ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ. ಅವಳಿಗೆ ಅವಳ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೆಕ್ಯೂರಿಟಿಯನ್ನೇ ತೆಗೆದುಕೊಂಡೆ ಅವನು ಮಾರ್ಕೆಟ್ಗೆ ಹೋಗುದಾದ್ರೂ ಸಹ ಸೆಕ್ಯೂರಿಟಿನೇ ತೆಗೆದುಕೊಂಡು ಹೋಗ್ಬೇಕಾದಂತ ಅವಶ್ಯಕತೆ ಬಂದಿದೆ. ಹಿಂದೂ ಅಶಾಂತಿ ಮಾಡುವಂತ ವ್ಯಕ್ತಿಯನ್ನ, ಹಿಂದೂ ಅಶಾಂತಿ ಮಾಡುವನಂತಾದ್ರೆ ನಮಗೆ ಯಾಕೆ ಈ ರೀತಿ ಭಯ ಭೀತಿಯ ವಾತಾವರಣವನ್ನ ಹಿಂದೂಗಳ ಮೇಲೆ ಮಾಡ್ತಾ ಇದ್ದಾರೆ? ಕನಯ್ಯಲಾಲನ್ನ ಕೊಂದದ್ದು ಹಿಂದೂಗಳ. ಕನಯ್ಯಲಾಲನ್ನ ಯಾರು ಕೊಂದ್ರು ಅಂತ ಕೇಳಿದ್ರೆ ಮುಸಲ್ಮಾನ್ ಹೆಸರಿದೆ ಅನ್ನುವಂತ ಕಾರಣಕ್ಕಾಗಿ ಹೆಸರು ಹೇಳಲಿಕ್ಕೆ ಹೆದರ್ತಾರೆ ಈ ನಾಯಿಗಳೆಲ್ಲ. ಹೆಸರೇ ಹೇಳಲಿಕ್ಕೆ ಹೆದರ್ತಾರೆ, ಧೈರ್ಯ ಇಲ್ಲ. ಒಂದು ವೇಳೆ ಅದನ್ನು ಹೇಳಿದ್ರೆ ಏನೋ ಇವ್ರು ಸಮಸ್ಯೆ ಮಾಡ್ತಾರೆ ಅಂತ. ಹಿಂದೂ ಬೇರೆ ಹಿಂದುತ್ವ ಬೇರೆ ಅನ್ನುವಂತ ಮಾತನ್ನ ಹೊಸದೊಂದು ಥಿಯರಿಯನ್ನ ಹೇಳಲಿಕ್ಕೆ ಶುರು ಮಾಡಿದ್ರೆ ಇವನು ಮತ್ತೆ ಇವನು ಹಿಂದಿರುವಂತ ಹಿಂಬಾಲಕರೆಲ್ಲ ಸೇರ್ಕೊಂಡು. ಹಿಂದೂಗಳ ತತ್ವವೇ ಹಿಂದುತ್ವ, ಹಿಂದುತ್ವನೇ ಹಿಂದೂಗಳನ್ನ ಈಗ ಬಚಾವ್ ಮಾಡ್ತಿರುವಂತದ್ದು ಈ ಹಿಂದುತ್ವ. ಇವನಿಗೆ ಹಿಂದುತ್ವ ಅಂತ ಬಂದ ಕೂಡಲೇ ವಿವೇಕಾನಂದ ಸ್ವಾಮೀಜಿಯವರ ಹಿಂದುತ್ವ ಬೇರೆ, RSS ನವರ ಹಿಂದುತ್ವ ಬೇರೆ, ವೇದದಲ್ಲಿರುವಂತಹ ಹಿಂದುತ್ವ ಬೇರೆ ಅಂತ ಬಾಯಿ ಬಂದಾಗೆ ಬೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಇವನಿಗೆ ಎಲ್ಲಿ ಸಹ ಓವೈಸಿ ಏನಿದ್ದಾನೆ ಅವನ ಇಸ್ಲಾಂ ಯಾವ್ದನ್ನುವಂತ ಪ್ರಶ್ನೆ ಮಾಡುದಿಲ್ಲ, ಶಿಯಾಗಳ ಇಸ್ಲಾಂ ಯಾವ್ದಂತ ಮಾಡುದ ಪ್ರಶ್ನೆ ಮಾಡುದಿಲ್ಲ, ಸುನ್ನಿಗಳ ಇಸ್ಲಾಂ ಯಾವ್ದಂತ ಪ್ರಶ್ನೆ ಮಾಡುದಿಲ್ಲ, ವಹಾಬಿಗಳ ಇಸ್ಲಾಂ ಯಾವ್ದಂತ ಪ್ರಶ್ನೆ ಮಾಡುದಿಲ್ಲ. ಇದ್ಯಾವುದನ್ನು ಪ್ರಶ್ನೆ ಮಾಡುವಂತ ಧೈರ್ಯ ಇವರಿಗಿಲ್ಲ. ಯಾಕಂತ ಹೇಳಿದ್ರೆ ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಬೇರೆ ಯಾವ್ದು ಪಾಲಿಟಿಕ್ಸ್ ಅಲ್ಲ. ಶಾಂತಿಕಲೆಯಲ್ಲಿ ಒಂದು ಹಿಂದೂ ಹೆಣ್ಮಕ್ಳನ್ನ ಒಂದು ವಾರದ ಇಟ್ಕೊಂಡು ಒಬ್ಬ ಶೇಖ್ ಶಹಜಾನ್ ಅನ್ನುವಂತವ ರೇಪ್ ಮಾಡ್ತಾನೆ, ಮನೆಯಲ್ಲಿ ಇಟ್ಕೊಂಡು ಗಂಡನೇ ರೇಪ್ ಮಾಡ್ತಾನೆ. ಆ ಒಂದು ಒಬ್ಬ ವ್ಯಕ್ತಿ ಮುಸಲ್ಮಾನ್ ಅನ್ನುವಂತ ಕಾರಣಕ್ಕಾಗಿ ಇವನಿಗೆ ಅದು ತೋರುದಿಲ್ಲ, ರಾಹುಲ್ ಗಾಂಧಿಗೆ ಅದು ತೋರುದಿಲ್ಲ. ಯಾಕಂತ ಹೇಳಿದ್ರೆ ಅವನಿಗೆ ವೋಟ್ ಬ್ಯಾಂಕ್ ರಾಜಕಾರಣ ಇದಕ್ಕಿಂತ ಬಹಳ ಮುಖ್ಯವಾದಂತ ಒಂದು ವಿಷಯ. ಹಿಂದೂ ಸಮಾಜ ಶಾಸ್ತ್ರಗಳನ್ನ ಎಷ್ಟು ನಂಬ್ತದೆಯೋ, ಶಸ್ತ್ರವನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಸಹ ತಿಳಿದುಕೊಂಡಂತ ಸಮಾಜ. ಆದ್ರೆ ನಾವು ಮಲಗುದು ಮಾತ್ರ ಸ್ವಲ್ಪ ಜಾಸ್ತಿ, ನಾವು ನಿದ್ದೆಯಲ್ಲಿರ್ತೇವೆ. ನಿದ್ದೆಯಲ್ಲಿದ್ದವರನ್ನ ಎಚ್ಚರ ಮಾಡುವಂತ ಕೆಲಸ ಬಹುಶಃ ಇವ Rahul gandhi ಮಾಡ್ತಾ ಇದ್ದಾನೋ ಅನ್ನುವಂತ ಮನಸ್ಥಿತಿ ನನಗೆ ಬರ್ತದೆ. ಎರಡು ದೊಡ್ಡ ದೀಂಡನೆ ಕರೆಕ್ಟ್ ಆತವ, ಈಗ ದೊಡ್ಡ ಕೆಪ್ಪದಂಡೆಗೆ ದೀ ಹೊಡೆಯರಣ್ಣ ಇವನಿದ್ರೆ ಅವನಿಗೆ ಈ ಒಂದು ಆ ಧೈರ್ಯ ಎಲ್ಲಿಂದ ಬರ್ತಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. 99 ಸೀಟ್ ಇಟ್ಕೊಂಡು ಏನೋ ಒಂದು ಸಾಧನೆ ಮಾಡಿದಾಗೆ ಮಾತಾಡ್ತಾ ಇರ್ತಾನೆ. ಇಡೀ ಅಯೋಧ್ಯೆಯ ಮೂವ್ಮೆಂಟ್ ಏನಿದೆ, ಅಯೋಧ್ಯೆ ಒಂದು MP ಸೀಟನ್ನ ನಾವು ಸೋತೋದ್ವಿ ಈ ಸತಿ. ಅದಕ್ಕೋಸ್ಕರ ಅಯೋಧ್ಯೆ ಮೂವ್ಮೆಂಟ್ ಅಡ್ವಾಣಿಜಿ ಅವರು ಸ್ಟಾರ್ಟ್ ಮಾಡಿದಂತ ಅಯೋಧ್ಯೆ ಮೂವ್ಮೆಂಟ್ ಅನ್ನು ನಾನು ನಿಲ್ಲಿಸಿದ್ದೇನೆ ಅನ್ನುವಂಥ ಮನಸ್ಥಿತಿ ಇವನ ಮನಸ್ಸಿಗೆ ಬಂದಿದೆ. ಭಾರತ ದೇಶದಲ್ಲಿ ರಾಮ ಒಂದು ಜಾಗದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಬ್ಬ ಹಿಂದೂನ ಹೃದಯದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ಇವನಿಗೆ ನೆನಪೋದಾಗಿದೆ. ಅದನ್ನ ತೋರಿಸಿಕೊಡ್ಬೇಕಂತ ಸಮಯ ಸಹ ಬಂದಿದೆ. ಶಿವಾಜಿ ಅಂತವರು ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು, ರಾಣಾ ಪ್ರತಾಪ್ರಂತವ್ರು ಸಹ ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು. ಪುನಃ ಯಾವಾಗ ಶಸ್ತ್ರ ತೆಗೆದುಕೊಳ್ಬೇಕಾ ಆವಾಗ ತೆಗೆದುಕೊಳ್ತೇವೆ. ರಾಜಕೀಯ ಒಂದು ಭಾಗ, ರಾಜಕೀಯ ಇದ್ದತ್ತೆ, ರಾಜಕೀಯ ಬಂದಾಗ ರಾಜಕೀಯ ನೋಡ್ತೇವೆ. ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನ ಆಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕೋ ಖಂಡಿತ ಅದೇ ಭಾಷೆಯಲ್ಲಿ ಶಸ್ತ್ರದ ಮೂಲಕ ಉತ್ತರ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ನಿಮ್ಮ ಪ್ರಿಯಾಂಕರ್ಗೆ ಮೊನ್ನೆ ತನಕ ಹೇಳ್ತಾ ಇದ್ದ, ಪಾಕಿಸ್ತಾನದಿಂದ ಅನ್ನುವಂತ ಮಾತುಗಳನ್ನ ಅವನ ಹಿಂಬಾಲಕರು ಯಾರು ಅಸೆಂಬ್ಲಿ ಒಳಗೆ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಿನ್ನೆ ಮೊನ್ನೆ ತಾನೇ FSL forensic report ಬಂದಿದೆ. ಫೊರೆನ್ಸಿಕ್ ರಿಪೋರ್ಟ್ ಅಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಏನ್ ಕ್ಯಾಪ್ಚರ್ ಮಾಡಿದ್ದಾರೆ, ಅದರಲ್ಲಿ ಖಡಕ್ಕಾಗಿ ಅವ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ಕೂಗಿದ್ದಾನೆ ಅನ್ನುವಂತ ಮಾತು ಬಂದಿದೆ. ಒಬ್ಬ ಕಾಂಗ್ರೆಸ್ ನಾವು ಉಸಿರೆತ್ತುದಿಲ್ಲ. ಉತ್ತರ ಕೊಡಿ, ಅಟ್ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ. ಹೌದು, ಹೇಳಿದ್ ಹೌದು, ಅವ್ರ ಮೇಲೆ ಆಕ್ಷನ್ ಅನ್ನ ತೆಗಿತೇವೆ ಅನ್ನುವಂತ ಮಾತನಾಡಿದ್ರು ಆಡಿ. ಆ ಮಾತನಾಡುವ ಶಕ್ತಿ ನಿಮ್ಮ ಹತ್ರ ಇಲ್ಲ. ಈಗ ನೀವು ಅಸೆಂಬ್ಲಿಯನ್ನು ಬಿಟ್ಟು ಪಾರ್ಲಿಮೆಂಟಿಗೆ ಹೋಗಿ ಅಲ್ಲ ಸಲ್ಲದ ಮಾತುಗಳನ್ನ ಆಡಿದ. ನಾನು ನೋಡಿದೆ, Rahul gandhi ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲನೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ರೆ ಇವ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ.
ಇವ ಬಾಯಿ ಬಂದಾಗೆ ಮಾತಾಡ್ಲಿಕ್ಕೆ ಇಷ್ಟವನ್ನ ತೋರಿಸ್ಕೊಂಡು ಅದ್ರ ಬಗ್ಗೆ ಏನೋ ಮಾತಾಡಿದ. ಅದು ಹಾಗೆ ಅದು ಇದೆ, ನಾನು ಅದನ್ನ ಡೆಪ್ತ್ ಆಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ವಿಷಯ ಇಷ್ಟೇ, ಹಿಂದೂ ವಿರೋಧಿ ನೀತಿಯನ್ನ ಅವ ನನ್ನಲ್ಲಿ ಅಳವಡಿಸ್ಕೊಂಡಿದ್ದಾನೆ. ಅವ ಕೇರಳಕ್ಕೆ ಬಂದಾಗ ಸೆಕ್ಯುಲರ್, ತಮಿಳುನಾಡಿಗೆ ಹೋದಾಗ ಅವ ನಾಸ್ತಿಕನಾಗ್ತಾನೆ. ನೀವು ನೋಡಬೇಕಾದ್ರೆ ಗುಜರಾತ್ ಆ ಸೈಡ್ ಎಲ್ಲ ಹೋದಾಗ ಅವ ಶಿವಭಕ್ತನಾಗ್ತಾನೆ. ಅವ ನಾರ್ತ್ ಈಸ್ಟ್ಗೆ ಹೋದಾಗ ಅವ ಕ್ಯಾಥಲಿಕ್ ಆಗ್ತಾನೆ. ಅವನಂತ ದೊಡ್ಡ ಅವನಿಗೆ ಏನು ಹೇಳೋದ ಶಬ್ದ ಎಲ್ಲ ಕೆಲವೆಲ್ಲ ಬರ್ತಾ ಉಂಟು ಮನಸ್ಸಿಗೆ. ತುಂಬಾ ಜನ ಇದ್ದಾರೆ, ಹೇಳಿದ್ರೆ ಒಳ್ಳೇದಾಗ್ಲಿಕ್ಕಿಲ್ಲ. ನೀವು ಮನಸ್ಸಲ್ಲೇ ನೆನ್ಸ್ಕೊಳ್ಳಿ, ಅವನಿಗೆ ಯಾವ ರೀತಿ ನಾವು ಯಾವ ಶಬ್ದಗಳ ಪ್ರಯೋಗದ ಮೂಲಕ ಅವನನ್ನ ಸಂಬೋಧಿಸಬಹುದು ಅನ್ನೋದಂತ ನೀವೇ ನೆನ್ಸ್ಕೊಂಡು ಸ್ವಲ್ಪ ಎರಡು ಶಾಪ ಹಾಕಿದ್ರು ತೊಂದರೆ ಇಲ್ಲ. Rahul gandhi, ನಾನು ಹಿಂದೂ ಸಮಾಜಕ್ಕೆ ಪತ್ರಿಕಾ ಮಾಧ್ಯಮದ ಮಿತ್ರರಿದ್ದಾರೆ, ರಾಜಕೀಯ ಇದ್ದದ್ದೇ. ಈ ರೀತಿಯ ವ್ಯಕ್ತಿಗಳನ್ನ ನಾವು ಹಾಲೆರೆದು ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ 10-15 ವರ್ಷಗಳ ನಂತರ, 10-15 ವರ್ಷಗಳ ನಂತರ ಹಿಂದೂಗಳು ಮನೆಯಿಂದ ಹೊರಗೆ ಕಾಲು ಇರ್ಲಿಕ್ಕೆ ಆಗದಂತ ಪರಿಸ್ಥಿತಿಯನ್ನ ಈ ಕಾಂಗ್ರೆಸ್ ನಾಯಕರು ಖಂಡಿತ ತರ್ತಾರೆ. ಆಗ ಕಾಂಗ್ರೆಸ್ ನಲ್ಲಿರುವಂತ ಹಿಂದೂಗಳಿಗೆ ನೆನಪಾಗ್ತದೆ, ಬಜರಂಗದಳ ಬೇಕು, ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಬೇಕು ಅನ್ನುವುದನ್ನ ಈ ಹಿಂದೂ ನಾಯಕರು ಯಾರು ಕಾಂಗ್ರೆಸ್ ನಲ್ಲಿದ್ದಾರೆ ಅವ್ರಿಗೆ ಗೊತ್ತಾಗ್ತದೆ. ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೇನೆ ನಾವು, ನಿಮ್ಮ ಮೊಮ್ಮ ಮಕ್ಕಳಿಗಾಗಿ ಮೊಮ್ಮಕ್ಕಳಿಗಾಗಿ ಆದ್ರೂ ಸಹ ಹಿಂದೂ ಸಮಾಜದ ವಿರುದ್ಧ ಮಾತಾಡುವಂತ ಹಿಂದೂ ಇಂಥ ವ್ಯಕ್ತಿಗಳಿಗೆ ಮಣೆ ಹಾಕಬೇಡಿ, ಖಂಡಿತ ನಿಮ್ಮ ಕುತ್ತಿಗೆಗೆ ಮುಂದೆ ಬರ್ತದೆ. ಕೇರಳದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಹಿಂದೂ ನಾಯಕರು, ಕಾಂಗ್ರೆಸ್ ಇರುವಂತ ಹಿಂದೂ ನಾಯಕರು ನಮ್ಮ ಮನೆ ಹೆಣ್ಮಕ್ಳನ್ನ ಈ ಜಿಹಾದಿ ಶಕ್ತಿಗಳು ತೆಗೆದುಕೊಂಡು ಹೋಗುವಂತ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಜರಂಗ ದಳದ ಕಾರ್ಯಕರ್ತರ ಹತ್ರ ಬಂದು ಹೇಳ್ತಾ ಇದ್ದಾರೆ, ಕಾಪಾಡಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ, ಏನಾದ್ರೂ ಮಾಡಿ ವಾಪಸ್ ತನ್ನಿ ಅನ್ನುವಂತ ಮಾತನ್ನ ಹೇಳುವಂತ ಪರಿಸ್ಥಿತಿ ಕೇರಳದಲ್ಲಿ ಬಂದಿದೆ. ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅದಕ್ಕೆ ಆಸ್ಪದ ಕೊಡುವುದಿಲ್ಲ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದೇ ಸಮಸ್ಯೆ ಅಲ್ಲ, ಈ ರಾಹುಲ್ ಅನ್ನುವಂತ ವ್ಯಕ್ತಿ ಇಡೀ ಭಾರತ ದೇಶದ ಸಮಸ್ಯೆ. ಖಂಡಿತ ಅವನಿಗೆ ಸರಿಯಾದ ಬುದ್ಧಿಯನ್ನ ನಾನು ಹೇಳಿದ ಹಾಗೆ ಒಂದೇ ಪಾರ್ಲಿಮೆಂಟಿನ ಒಳಗೆ ಒಂದು ಬಾಗಿಲಾಕಿ ಎರಡು ಕೆಪ್ಪದಂತೆಗೆ ಇಟ್ರೆ ಸರಿ ಆಗ್ಬೋದೇನೋ, ಇಲ್ಲದಿದ್ರೆ ಅವ ಈಚೆಗಡೆ ಬಂದ್ರೆ ನಾವು ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಈಗ ಯಾರಾದ್ರೂ ಪುಂಡ್ರು ಯಾರಾದ್ರೂ ಕಾಂಗ್ರೆಸ್ ಅವ್ರು ಇದ್ರೆ ಹೇಳ್ತಾರೆ, ಆರು Bharath Shetty ಥ್ರೆಟ್ ಕೊರಿಯರ್ ಮಾರ ಅಂತ ಬಿತ್ತೊಂದು ಕೇಸ್ ಮಾಡ್ಲಿ ಅಂತ. ಇವರೆಲ್ಲ ಕೇಸ್ ಹರೀಶ್ ಇಲ್ಲ ಇವತ್ತು, ಇವ್ರ ಮೇಲೆ ಕೇಸ್ ಇದೆ, ಇವ್ರು ಫ್ರೆಶ್ ಇದ್ದಾರೆ, ಇನ್ನು ಕೇಸ್ ಹಾಕ್ತಾರೆ. ನಮ್ಮ ಮೇಲೆ ಕೇಸ್ ಆಗಿದೆ, ಇವರೆಲ್ಲರ ಮೇಲೆ ಸಹ ಕೇಸ್ ಆಗಿದೆ, ಸಣ್ಣ ಕೇಸ್ ಹಾಗೆ ಆಗಿದೆ.